ನಮ್ಮ ಹೆಸರು ಚಂದ್ರಶೇಖರ್ ಅಂತ, ಹೊಸಕೋಟೆ ಗ್ರಾಮ, ಹೊಸೂರು ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದು ಆರ್ಡೋರಾ ಅಂತ ಹೊಸ ತಳಿ ಬೆಳೆದಿದ್ದೀನಿ. ಸುಮಾರು ವರ್ಷದಿಂದ ಟೊಮೆಟೊ ಬೆಳೀತಾ ಇದ್ದೆ, ಸಾಹೋ ಎಲ್ಲ. ಆರ್ಡೋರಾ ಅಂತ ಹೊಸ ತಳಿ ಬೆಳೆದಿರು ಅಂತ ಆರ್ಡೋರಾ ಕಂಪ್ನಿ ಗುರು ತಳಿ ಚೆನ್ನಾಗಿದೆ, ಒಳ್ಳೆ ಇಳುವರಿ, ಗಟ್ಟಿ, ಒಳ್ಳೆ ಕಲರು ಚೆನ್ನಾಗಿದೆ. ಸೊ ಅರವತ್ತು ದಿನದ ಪೈರು ನಾನು ಹಾಕಿದ್ದು, ನಲವತ್ತು ದಿನ ನರ್ಸರಿಲೇ ಇತ್ತು, ಮನೆ ಹತ್ರ ತಂದು ಇಪ್ಪತ್ತು ದಿನ ಇಟ್ಕೊಂಡು ಹಾಕಿದ್ದು. ಆದರೂ ಚೆನ್ನಾಗಿ ಬಂದಿದೆ. ನಾನು ಮೇಂಟೆನೆನ್ಸ್ ಏನು ಒಂದೇ ಸಲ ಔಷಧ ಹೊಡೆದಿದ್ದು, ಮೇಂಟೆನೆನ್ಸ್ ಏನು ಜಾಸ್ತಿ ಮಾಡಲಿಲ್ಲ, ಮಾಡಿದಿರಿ ಇನ್ನೂ ಚೆನ್ನಾಗಿ ಬರೋದು. ಈಗ ಪರವಾಗಿಲ್ಲ, ಇಳುವರಿ ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ, ಪೈರು ಚೆನ್ನಾಗಿದೆ. ಟೊಮಾಟೊ ಮಾರ್ಕೆಟಲ್ಲಿ ಕೋಲಾರಕ್ಕೆ ಕಳಿಸ್ತಾ ಇದ್ದೆ. ಕೋಲಾರದಲ್ಲೇ ಟಾಪ್ ರೇಟ್ ಹೋಗಿದೆ ನಂದು, ಆರುನೂರ ಮೂವತ್ತು ರೂಪಾಯಿ ಹೋಗಿದೆ. ಅವತ್ತು ಬೇರೆದೆಲ್ಲ ಐನೂರೈವತ್ತು ಐನೂರು ರೂಪಾಯಿ ಹೋಗಿದೆ. ಕೋಲಾರದಲ್ಲೇ ಆರುನೂರ ಮೂವತ್ತು ಹೋಗಿದೆ ನಂದು ಟಾಪ್ ರೇಟು. ಒಳ್ಳೆ ಕ್ವಾಲಿಟಿ ಇದೆ, ಗಟ್ಟಿ ಇದೆ, ಚೆನ್ನಾಗಿದೆ ಟೊಮೊಟೊ, ಬೆಳಿಬೋದು ರೈತರೆಲ್ಲರೂ.
ನಾವು ವರ್ಷ ವರ್ಷ ಸಾಹು ಕೊಡ್ತಿದ್ದ. ಅದ್ರ ಆಪೋಸಿಟ್ನಾಗೆ ನಮ್ಮ ಫ್ರೆಂಡ್ಸ್ ಒಬ್ಬರು ಆಡೋರು ಅವ್ರದ್ದು ಗುರು ಅಂತ ಹೊಸ ತಳಿ ರೆಕಮೆಂಡ್ ಮಾಡಿದ್ರು. ಒಳ್ಳೆ ಈಲ್ಡ್ ಐತೆ, ಒಳ್ಳೆ ಕ್ವಾಲಿಟಿ ಐತೆ, ಗಟ್ಟಿ ಮಾತ್ರ ಇಪ್ಪತ್ತು ದಿನ ಇಕ್ಕಿದ್ರು ಜುಮ್ ಅನ್ನಲ್ಲ ಕಾಯಿ, ಅದು ಅಷ್ಟು ಗಟ್ಟಿ ಐತೆ. ಆಮೇಲೆ ಮಾರ್ಕೆಟಾಗೂ ಸಾಹುನ್ ಬೀಟ್ ಮಾಡುತ್ತೆ.